ಸಿದ್ದರಾಮಯ್ಯ ಎತ್ತಿನಹೊಳೆ ನೀರು ಹರಿಸಿದ್ರೆ ರಾಜಕೀಯ ಸನ್ಯಾಸ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿರುವಾಗ ಅವರ ಅವಧಿಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಎತ್ತಿನಹೊಳೆ ಯೋಜನೆಯಡಿ ನೀರು ಹರಿಸಿದ್ರೆ ನಾನು ರಾಜಕೀಯ ಸನ್ಯಾಸ ಪಡಿತೇನೆ ಅಂತ ಬಿಜೆಪಿ ಹಿರಿಯ ನಾಯಕ ಹಾಗೂ ವಿಧಾನ ಪರಿಷತ್ ಮಾಜಿ ಸದಸ್ಯ ವೈ ಎ ನಾರಾಯಣಸ್ವಾಮಿ ಅವರು ಸವಾಲು ಹಾಕಿದ್ರು. ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾ ಸೌಧದಲ್ಲಿ ನಡೆದ ಆಗ್ನೇಯ ಪದವೀಧರರ ಕ್ಷೇತ್ರದ ಮತದಾರ ನೋಂದಣಿ ಕುರಿತ ಸಭೆಯ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಬಂಗಾರಪೇಟೆಯಲ್ಲಿ ನೀಡಿದ ಹೇಳಿಕೆಯಲ್ಲಿ ಎರಡು ವರ್ಷಗಳಲ್ಲಿ ಎತ್ತಿನಹೊಳೆ ನೀರು ಹರಿಸುತ್ತೇವೆ ಎಂದಿದ್ದಾರೆ. ಆದರೆ ಈ ಯೋಜನೆಯ ಮೂಲ ಉದ್ದೇಶವೇ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಕುಡಿಯುವ ನೀರು ಒದಗಿಸುವುದು. ಇಂದಿಗೆ ಯೋಜನೆಯ ಉದ್ದೇಶವೇ ಮರೆತುಬಿಟ್ಟಿದ್ದಾರೆ. ಯೋಜನೆಯ ವೆಚ್ಚವನ್ನು ಎಂಟು ಸಾವಿರದ ಎಂಟುನೂರ ಮೂವತ್ತೈದು ಕೋಟಿ ರೂಪಾಯಿಯಿಂದ ಮೂವತ್ತು ಸಾವಿರ ಕೋಟಿ ರೂಪಾಯಿವರೆಗೆ ಏರಿಸಿದ್ದು ಮಾತ್ರ ಅವರ ಸಾಧನೆ ಅಂತ ಟೀಕಿಸಿದರು. ನಾರಾಯಣಸ್ವಾಮಿ ಮುಂದುವರಿಸಿ, ರಾಜ್ಯ ಸರ್ಕಾರ ಮತ್ತು ಕೇಂದ್ರದ ನಡುವಿನ ಸಂವಹನ ಸಂಪೂರ್ಣ ಕುಸಿದಿದೆ. ಮುಖ್ಯಮಂತ್ರಿಯವರ ದುರಹಂಕಾರದಿಂದಾಗಿ ರಾಜ್ಯದ ಅಭಿವೃದ್ಧಿ ಯೋಜನೆಗಳು ಹಿಂದುಳಿದಿವೆ, ರಾಜ್ಯ ಬಡವಾಗ್ತಿದೆ ಅಂತ ಆರೋಪಿಸಿದರು. ಅವರು ಬಿಜೆಪಿ ಪರವಾಗಿ ವಿಶ್ವಾಸ ವ್ಯಕ್ತಪಡಿಸಿ, ಎನ್ಡಿಎಗೆ ಈಗ ಶುಕ್ರದೆಸೆ ಪ್ರಾರಂಭವಾಗಿದೆ. ಗ್ರಾಮ ಪಂಚಾಯಿತಿ ಇಂದಿನಿಂದ ಬಿಬಿಎಂಪಿ ತನಕ ಎಲ್ಲ ಚುನಾವಣೆಗಳಲ್ಲೂ ಬಿಜೆಪಿ ಗೆಲುವು ಸಾಧಿಸುತ್ತದೆ. ಮುಂದಿನ ಸರ್ಕಾರ ನಮ್ಮದಾಗಲಿದೆ ಅಂತ ಹೇಳಿದರು. ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳ ಕುರಿತು ಅವರು ಟೀಕಿಸಿ, ಪಂಚ ಗ್ಯಾರಂಟಿ ಎಂಬ ಭೂಮಂತ್ರ ಹೇಳ್ತಾ ಜನರ ಗಮನ ತಪ್ಪಿಸುತ್ತಿದ್ದಾರೆ. ಯುವ ನಿಧಿ ಯೋಜನೆ ರಾಜ್ಯದ ಕೇವಲ ಮೂರು ಪರ್ಸೆಂಟ್ ನಿರುದ್ಯೋಗಿ ಪದವೀಧರರಿಗೂ ಸಿಕ್ಕಿಲ್ಲ. ಜಿಲ್ಲೆಯ ಪ್ರಕಾರ ಎಷ್ಟು ಜನರಿಗೆ ಸಹಾಯಧನ ನೀಡಲಾಗಿದೆ ಎಂಬ ಮಾಹಿತಿ ಸಾರ್ವಜನಿಕವಾಗಿ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸಿದರು. ರಾಜ್ಯದಲ್ಲಿ ನಡೆಯುತ್ತಿರುವ ಅಕ್ರಮಗಳ ಬಗ್ಗೆ ಮಾತನಾಡಿದ ಅವರು, ಭಾರತ್ ಪೆಟ್ರೋಲಿಯಂನ ನಿವೃತ್ತ ಅಧಿಕಾರಿಯ ಮಗಳ ಶವ ಸಾಗಣೆಯ ವೇಳೆ ಲಂಚ ಪಡೆಯಲಾಗಿದೆ. ಇದು ಸಿದ್ದರಾಮಯ್ಯ ಸರ್ಕಾರದ ಕಾರ್ಯವೈಖರಿಯ ನಿದರ್ಶನ. ಜನರ ಆಕ್ರೋಶ ಉಕ್ತಿದೆ, ಶೀಘ್ರದಲ್ಲೇ ಜನ ಬೀದಿಗಿಳಿತಾರೆ ಅಂತ ಎಚ್ಚರಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಮಾತನಾಡಿ, ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರು ಧರಣಿ ನಡೆಸುತ್ತಿರುವಾಗ ರಾಜ್ಯಾಧ್ಯಕ್ಷ ಬಿವೈ ರಾಘವೇಂದ್ರ ಅವರ ಜೊತೆ ನಿಂತಿದ್ದಾರೆ. ಇಂತಹ ಜನಪರ ನಾಯಕರಿಂದಲೇ ರಾಜ್ಯದ ನಿಜವಾದ ಅಭಿವೃದ್ಧಿ ಸಾಧ್ಯ ಅಂದರು. ಸಭೆಯಲ್ಲಿ ಚಿಂತಾಮಣಿ ಬಿಜೆಪಿ ಮುಖಂಡ ವೇಣುಗೋಪಾಲ್, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಮಾಜಿ ಅಧ್ಯಕ್ಷ ಸುರೇಂದ್ರಗೌಡ, ನರೇಶ್, ಜಿಲ್ಲಾ ಕಾರ್ಯದರ್ಶಿ ಅಶೋಕ್, ಬಿಜೆಪಿ ರಾಷ್ಟ್ರೀಯ ಪರಿಷತ್ ಸದಸ್ಯ ಗುಪ್ತಾಜಿ, ರಾಮಕೃಷ್ಣ, ಪುರುಷೋತ್ತಮ್, ಮಧು ಹಾಗೂ ಇತರ ಬಿಜೆಪಿ ಮುಖಂಡರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಈ ದಿನ ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆ ಪೂರ್ವಭಾವಿ ಸಭೆಯನ್ನು ಬಿ ಜೆ ಪಿ ಪಕ್ಷ ನಮ್ಮ ರಾಜ್ಯದಿಂದ ಸಂಚಾಲಕರನ್ನಾಗಿ ವೈ ಎ ನಾರಾಯಣಸ್ವಾಮಣ್ಣವರನ್ನ ಇವತ್ತು ರಾಜ್ಯದಿಂದ ಕಳಿಸ್ಕೊಟ್ಟಿದ್ದಾರೆ. ಅವರು ಉಪಸ್ಥಿತಿದ್ದಾರೆ. ಬಿಜೆಪಿಯ ಮುಖಂಡರಾದ ಚಿಂತಾಮಣಿಯ ಅಭ್ಯರ್ಥಿಗಳು ವೇಣುಗೋಪಾಲ್ ಅವರು ಇದ್ದಾರೆ.
ಎಲ್ಲ ನಮ್ಮ ಜಿಲ್ಲೆಯ ಮಂಡಲದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಸಂಚಾಲಕರು, ಸಹ ಸಂಚಾಲಕರು, ನಮ್ಮ ಬಿ ಜೆ ಪಿ ಪಕ್ಷದ ನಾಯಕರು ಆದಂಥ ಬಿ ವೈ ವಿಜಯೇಂದ್ರ ಅಣ್ಣವರಿಂದ ಇವತ್ತು ಜನ್ಮ ದಿನ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ನಮ್ಮ ಬಿ ಜೆ ಪಿ ಮುಖಂಡರು ಹಾಗೂ ಈಗ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಬಿ ವೈ ವಿಜಯೇಂದ್ರ ಅವರು ನೂರು ವರ್ಷ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಪದವಿ ಕೊಟ್ಟು ಮುಂದಿನ ದಿನಗಳಲ್ಲಿ ಅವರು ರಾಜ್ಯ ದೇಶ ಆಳ್ತಕ್ಕಂಥ ನಾಯಕತ್ವ ಬೆಳೀಲಿ ಅಂತ ಅವರಿಗೆ ಜನ್ಮ ದಿನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಈ ದಿನ ಏನು ನಮ್ಮ ಆಗ್ನೇಯ ವಲಯದ ಪದವೀಧರರ ಚುನಾವಣೆಯ ಕುರಿತು ಇಡೀ ಒಂದು ಕ್ಷೇತ್ರವನ್ನು ಸುತ್ತಾಡ್ತಾ ಇರ್ತಕ್ಕಂಥ ವೈ ಎನ್ ನಾರಾಯಣಸ್ವಾಮಣ್ಣವರು ಎಲ್ರಿಗೂ ಕೂಡ ಇವತ್ತು ಮತ ಮತಪಟ್ಟಿಯಲ್ಲಿ ಇವತ್ತು ಎಲ್ಲ ಪದವೀಧರರನ್ನು ಎನ್ರೋಲ್ ಮಾಡ್ತಕ್ಕಂಥದ್ದನ್ನು ಯಾವ ಥರ ಮಾಡಬೇಕು, ಯಾವ್ಯಾವ ಸಮಸ್ಯೆ ಬರುತ್ತೆ, ಯಾವ ಸಮಸ್ಯೆಗೆ ಏನು ಮಾಡಬೇಕು, ಯಾವತ್ತಿಂದ ಮಾಡಬೇಕು, ಏನು ದಿನಾಂಕಗಳನ್ನು ವಿವರವಾಗಿ ತಿಳಿಸೋದಕ್ಕೆ ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮದ ಬಗ್ಗೆ ಸುದೀರ್ಘವಾಗಿ ತಮಗೆ ತಿಳಿಸ್ಕೊಡ್ತಾರೆ.
ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ನಿಮಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ರಾಮಚಂದ್ರೇಗೌಡರು ನಮ್ಮ ಜಿಲ್ಲಾಧ್ಯಕ್ಷರು ತಮ್ಮನಿಗೆಲ್ಲ ಸ್ವಾಗತ ಕೋರಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಹುಟ್ಟುಹಬ್ಬ ಶುಭಾಶಯಗಳು ಕೋರಿದ್ದಾರೆ. ನನ್ನ ಪರವಾಗಿ, ರಾ ನಮ್ಮ ಜಿಲ್ಲಾಧ್ಯಕ್ಷರ ಪರವಾಗಿ ಮತ್ತು ನಮ್ಮ ವೇಣುಗೋಪಾಲ್ ಪರವಾಗಿ, ಇಡೀ ಚಿಕ್ಕಬಳ್ಳಾಪುರ ಬಿ ಜೆ ಪಿಯ ಪರವಾಗಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರಿಗೆ ಹುಟ್ಟುಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ವಿಶೇಷವಾಗಿ ಅವರ ಹುಟ್ಟುಹಬ್ಬವನ್ನು ಕಬ್ಬು ಬೆಳೆಗಾರರು ಏನು ಬೆಳಗಾವಿ ಜಿಲ್ಲೆಯಲ್ಲಿ ಧರಣಿ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಜೊತೆಯಲ್ಲಿ ಅಹೋರಾತ್ರಿ ಧರಣಿ ಮಾಡೋದ್ರ ಮುಖಾಂತರ ದೇಶ ಮೊದಲು, ರೈತರ ಸಮಸ್ಯೆ ಮೊದಲು, ಆಮೇಲೆ ನನ್ನ ಜನ್ಮದಿನಾಚರಣೆ ಅನ್ನೋ ಮಾತನ್ನು ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ವಿಶೇಷವಾದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ದೇವರವರಿಗೆ ಶಕ್ತಿ ಸಾಮರ್ಥ್ಯವನ್ನು ಕೊಡಲಿ, ಈ ರಾಜ್ಯವನ್ನು ಮುನ್ನಡೆಸುವ ಶಕ್ತಿ ಸಾಮರ್ಥ್ಯವನ್ನು ಅತಿ ಬೇಗ ಅವರಿಗೆ ಪ್ರಾಪ್ತಿ ಹೊಂದಲಿ ಅಂತೇಳಿ ಹಾರೈಸ್ತೇವೆ. ಎರಡನೇದಾಗಿ, ಆಗ್ನೇಯ ಪದವೀಧರ ಕ್ಷೇತ್ರ ಚುನಾವಣೆ ಮುಂದಿನ ವರ್ಷ ನವೆಂಬರ್ನಲ್ಲಿ ನಡೆಯಲಿದೆ. ಯಾವಾಗಲೂ ಜೂನಲ್ಲಿ ಇರ್ತಾ ಇತ್ತು, ಜೂನಲ್ಲಿ ಈ ಸಲ ನವೆಂಬರ್ಗೆ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಕೊರೋನಾ ಸಂದರ್ಭದಲ್ಲಿ ಆಗಿನ ಜೂನ್ ತಿಂಗಳು ನಡಿಬೇಕಾಗಿದ್ದ ಚುನಾವಣೆ ಐದು ತಿಂಗಳು ಮುಂದೆ ಹೋಗಿದ್ದರಿಂದ ನವೆಂಬರ್ ನಡೀತು. ಆ ನವೆಂಬರಿಂದ ಈ ನವೆಂಬರ್ ತನಕ ಆರು ವರ್ಷ ಅವಧಿ ಇದು. ಹಾಗಾಗಿ ನವೆಂಬರ್ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಗೆ ಮತದಾರರ ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆ ಮತದಾರರ ನೋಂದಣಿ ಪ್ರಕ್ರಿಯೆ ವೇಗವನ್ನು ಹೆಚ್ಚಿಸೋಕ್ಕೆ ಮತ್ತು ಪಕ್ಷದ ಸಂಘಟನೆ ತೊಡಗಿಸ್ಕೊಳ್ಳೋಕ್ಕೆ ರಾಜ್ಯದಿಂದ ನನ್ನನ್ನು ಸಂಚಾಲಕರಾಗಿ ನೇಮಿಸಿದ್ದಾರೆ. ಅದರ ಪೂರಕವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರ ಒಂದು ಅಡಿಯಲ್ಲಿ ಜಿಲ್ಲಾ ಸಂಚಾಲಕರು ನೇಮಿಸಿದ್ದೇವೆ, ತಾಲೂಕು ಸಂಚಾಲಕರು ನೇಮಿಸಿದ್ದೇವೆ. ಇವತ್ತು ಎಲ್ಲ ಜಿಲ್ಲಾ ಮತ್ತು ತಾಲೂಕು ಸಂಚಾಲಕರ ಸಭೆಯನ್ನು ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ನಾವು ವೇಣುಗೋಪಾಲ್ ಅವರ ಸ ಸಮ್ಮುಖದಲ್ಲಿ ಎಲ್ಲ ಹಿರಿಯರೆಲ್ಲ ಸೇರಿ ಈ ಒಂದು ಮೀಟಿಂಗ್ ತಗೊಂಡಿದ್ದೇವೆ. ಹೋದ ಹೋದ ಚುನಾವಣೆಯಲ್ಲಿ ಒಂದು ಲಕ್ಷ ಒಂದು ಲಕ್ಷ ಹನ್ನೆರಡು ಸಾವಿರ ಮತದಾರರು ನೋಂದಣಿ ಆಗಿದ್ದರು. ಈ ಸಲ ಇನ್ನೂ ಸ್ವಲ್ಪ ಜಾಸ್ತಿ ಆಗುವ ಸಂಭವವಿದೆ. ಇದರಲ್ಲಿ ಎಲ್ಲ ಪದವೀಧರರು ಒಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮೊದಲು ಯಾರ್ಯಾರು ಗ್ರ್ಯಾಜುಯೇಟ್ಸ್ ಆಗಿದ್ದರೋ ಅವರೆಲ್ಲರೂ ಈ ಚುನಾವಣೆಯಲ್ಲಿ ಪಾಲ್ಗೊಳ್ಳೋಕ್ಕೆ ಅರ್ಹರು. ಅವರು ತಮ್ಮ ಪದವಿ ಪತ್ರವನ್ನು ಗೆಜೆಟೆಡ್ ಆಫೀಸರ್ ಸೈನ್ ಹಾಕಿಸಿ ತಾಲೂಕು ಕಚೇರಿಗೆ, ಚುನಾವಣಾ ಕಚೇರಿ ಕೊಟ್ಟರೆ ಅವ್ರು ನೋಂದಾಯಿಸ್ಕೊಳ್ತಾರೆ. ಇದರಲ್ಲಿ ಭಾಳ ವಿಶೇಷವಾಗಿ ಶಿಕ್ಷಕರು, ಸರ್ಕಾರಿ ನೌಕರರು, ವಕೀಲರು, ಬೇರೆ ಬೇರೆ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಎಲ್ಲ ಗ್ರ್ಯಾಜುಯೇಟ್ಸು, ಜೊತೆಗೆ ಇವತ್ತು ಗ್ರ್ಯಾಜುಯೇಟ್ಸ್ ಇಲ್ಲದೇ ಇರೋ ಊರು ಇಲ್ಲವೇ ಇಲ್ಲ. ಒಂದು ಊರಿಗೆ ಹತ್ತು ಇಪ್ಪತ್ತು ಜನ ಗ್ರ್ಯಾಜುಯೇಟ್ಸ್ ಇದ್ದೇ ಇದ್ದಾರೆ. ಅವರೆಲ್ಲರೂ ಸೇರಿ ಇವತ್ತು ನೋಂದಣಿ ಮಾಡಿಕೊಳ್ಳೋ ಪ್ರಕ್ರಿಯೆ ಚಾಲನೆ ಆಗಿದೆ. ಅದಕ್ಕೆ ಜಿಲ್ಲಾ ಮಟ್ಟದಲ್ಲಿ ಚುನಾವಣಾಧಿಕಾರಿಗಳು ನೇಮಿಸಿದ್ದಾರೆ. ಪ್ರಕ್ರಿಯೆ ಚಾಲುವಾಗಿದೆ. ನವೆಂಬರ್ ಆರನೇ ತಾರೀಕು ಅಂದರೆ ನಾಳೆ ಮೊದಲನೇ ಹಂತದ ನೋಂದಣಿ ಪ್ರಕ್ರಿಯೆ ಮುಕ್ತಾಯ ಆಗ್ತದೆ. ನಾಳೆ ಆದಮೇಲೆ ಒಂದು ನಾಲ್ಕು ದಿನಕ್ಕೆ ನಮಗೆ ವಿಚಾರ ಗೊತ್ತಾಗುತ್ತೆ ಎಷ್ಟೆಷ್ಟು ನೋಂದಣಿ ಆಗಿದೆ ಅಂತೇಳಿ. ಅದಾದಮೇಲೆ ಇನ್ನೂ ಒಂದು ಎರಡು ಬಾರಿಗೆ ಅದನ್ನು ಮುಂದುವರಿಸಿ ಅವಕಾಶ ಕೊಡೋ ಪ್ರಕ್ರಿಯೆ ಭಾರತ ಚುನಾವಣಾ ಆಯೋಗದಿಂದ ಇದೆ. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದ ಮುಖಾಂತರ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಬೇಕು. ಗೆಲ್ಲಬೇಕಾದ್ರೆ ಅದು ಹೆಚ್ಚಿನ ಮತದಾರನ ನೋಂದಣಿ ಮಾಡ್ಕೋಬೇಕು.
ನೋಂದಣಿ ಮಾಡೋದ್ರ ಮುಖಾಂತರ ವಿಧಾನ ಪರಿಷತ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜಕಾರಣ ಪ್ರವೇಶ ಮಾಡಿದ್ದೇ ವಿಧಾನ ಪರಿಷತ್ನಿಂದ. ಆ ವಿಧಾನ ಪರಿಷತ್ನಲ್ಲಿ ಯಾವಾಗಲೂ ನಮ್ಮದೇ ಮೇಲ್ಗೈ ಇತ್ತು. ಆ ಅದನ್ನು ಅದೇ ರೀತಿ ಮುಂದುವರಿಸಬೇಕು ಅನ್ನೋ ನಮ್ಮ ಹಂಬಲ ಇದೆ, ಒಂದು ಆಸೆ ಇದೆ. ಯಾಕೆ ಅಂದರೆ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಅವರು ಯಾವಾಗಲೂ ಬಿ ಜೆ ಪಿಯವರು ಜಾಸ್ತಿ ಇರ್ತಾ ಇದ್ವಿ. ಸರ್ಕಾರ ಯಾವ ಸರ್ಕಾರಕ್ಕೆ ಇಂಥ ಕಾಂಗ್ರೆಸ್ ಸರ್ಕಾರಗಳು, ವಿರೋಧ ಪಕ್ಷ ಸರ್ಕಾರಗಳು ಬಂದಾಗ ಕಿವಿ ಹಿಂಡಿ ಆ ಎಲ್ಲ ಶಿಕ್ಷಕರ ಮತ್ತು ಪದವೀಧರರ ಕೆಲಸ ಕಾರ್ಯಗಳು ಮಾಡಿಕೊಡ್ತಾ ಇದ್ವಿ. ಇವತ್ತು ಇಡೀ ಪದವೀಧರರು ಸರ್ಕಾರದ ವಿರುದ್ಧ ಇದ್ದಾರೆ. ಯುವ ನಿಧಿ ಅನ್ನುವ ಗ್ಯಾರಂಟಿ ನೀವು ಪೇಪರ್ ನೋಡ್ಬೋದು, ಯಾವಾಗಲೂ ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಅಂತ ಹೇಳಿ ಎಲ್ರಿಗೂ ಚೂಮಂತ್ರ ಆಗ್ತಾ ಇರ್ತಾರೆ. ಆ ಚೂಮಂತ್ರ ಇದು ಪಂಚ ಗ್ಯಾರಂಟಿ ಕೊಟ್ಬಿಟ್ಟಿದ್ವಿ ನಾವು, ಜನರ ಜೀವನ ಮಟ್ಟವನ್ನು ಮೇಲೆ ಕೆತ್ಬಿಟ್ಟಿದ್ದೀವಿ, ಇನ್ನೇನು ಅವ್ರಿಗೆ ಯಾವುದೇ ಅವಶ್ಯಕತೆ ಇಲ್ಲವೇ ಇಲ್ಲ, ಸ್ವತಂತ್ರವಾಗಿ ಗಟ್ಟಿಯಾಗಿ ಬದುಕಬೇಕು ಅಂತೇಳಿ ಹೆಗಲ ಮೇಲೆ ಟವ ಟವಲ್ ಹಾಕ್ಕೊಂಡಿರುವಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ ಅವರು, ಎಲ್ಲ ಶಾಸಕರು, ಎಲ್ಲ ಮಂತ್ರಿಗಳು ಗ್ಯಾರಂಟಿ ಇಲ್ದಿರ ಭಾಷಣ ಶುರು ಆಗೋದೇ ಇಲ್ಲ. ಈ ಮಟ್ಟಕ್ಕೆ ಜನರಿಗೆ ಮೋಸ ಮಾಡೋಕ್ಕೆ ಹೊರಟವ್ರು. ಯುವ ನಿಧಿ ಅನ್ನುವ ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲಿ ಲಾಂಚ್ ಮಾಡಿದ್ರು. ನಾನು ನಿಮ್ಮ ಮುಖಾಂತರ ಸರ್ಕಾರ ಕೇಳ್ತಾ ಇದ್ದೀನಿ, ಯುವ ನಿಧಿಯ ಮುಖಾಂತರ ಪದವೀಧರರಿಗೆ, ನಿರುದ್ಯೋಗಿಗಳಿಗೆ ಎಷ್ಟು ಜನಕ್ಕೆ ನೀವು ಸ್ಕಾಲರ್ಶಿಪ್ ಕೊಟ್ಟಿದ್ದೀರಿ, ಸ್ಟೈಫಂಡ್ ಕೊಟ್ಟಿದ್ದೀರಿ ಅನ್ನೋದನ್ನು ನೀವು ಜಿಲ್ಲಾವಾರು ಬಿಡುಗಡೆ ಮಾಡಬೇಕು, ಜಿಲ್ಲಾವಾರು ಬಿಡುಗಡೆ ಮಾಡಬೇಕು. ನಾನು ಹೇಳ್ತಾ ಇದ್ದೀನಿ, ಇಡೀ ರಾಜ್ಯದಲ್ಲಿರುವ ನಿರುದ್ಯೋಗ ಪದವೀಧರರಿಗೆ ಆಶಾಕಿರಣವಾದ ಯೋಜನೆ ಅಂತ ಏನೋ ಅವರು ಜಂಬ ಕೊಚ್ಕೊಳ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಬರೀ ಮೂರು ಪರ್ಸೆಂಟ್ ಜನಕ್ಕೂ ಸಿಕ್ಕಿಲ್ಲ, ಮೂರು ಪರ್ಸೆಂಟ್ ಜನಕ್ಕೂ ಸಿಕ್ಕಿಲ್ಲ. ಇವ ಯುವ ಇಡೀ ಯುವ ಸಮುದಾಯ ಸಿದ್ದರಾಮಯ್ಯನವರ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎದ್ದು ನಿಂತಿದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪಂಚ ಗ್ಯಾರಂಟಿಗಳು ಅಂತೇಳಿ ಎಲ್ಲ ರೀತಿಯಲ್ಲೂ ಎಲ್ಲ ಜನರನ್ನು ಮೋಸ ಮಾಡೋಕ್ಕೆ ಸರ್ಕಾರ ನಿಂತುಬಿಟ್ಟಿದೆ. ಎಲ್ರಿಗೂ ಮುಂಕುಬುದು ಎರಚೋದು, ಸುಳ್ಳು ಮಾತಾಡೋದು, ಮತ್ತು ಜನರನ್ನು ಯಾಮಾರಿಸೋದರಲ್ಲಿ ನಿಸ್ಸೀಮರಾಗ್ಬಿಟ್ರು ಕಾಂಗ್ರೆಸ್ ಅವರು. ಒಂದು ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮ ಇಲ್ಲ, ಒಂದು ಸಣ್ಣ ಕೆಲಸಗಳು ಊರಲ್ಲಿ ಯಾವುದು ಆಗ್ತಾ ಇಲ್ಲ. ಆ ಜನಸಾಮಾನ್ಯರು ಆ ಕಚೇರಿಗಳಿಗೆ ಹೋದರೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಅಡ್ಮಿನಿಸ್ಟ್ರೇಷನ್ ಝೀರೋ ಆಗಿಬಿಟ್ಟಿದೆ.
ಮಾತೆತ್ತಿದ್ರೆ ನಾವು ಎರಡು ಸಾವಿರ ಕೊಡ್ತೀವಿ, ಕೊಡ್ತೀರಿ ಎರಡು ಸಾವಿರ ಯಾವಾಗ? ಎಲೆಕ್ಷನ್ ಒಂದು ಎರಡು ದಿನ ಮುಂಚೆ ಎರಡು ತಿಂಗಳು ಮೂರು ದಿನ ಒಂದ್ಸಲ ಹಾಕ್ತೀರಿ ನೀವು ಬೇಳೆ ಬೇಯಿಸ್ಕೊಳ್ಳೋಕ್ಕೆ. ಆ ದುಡ್ಡು ಯಾರ್ದು? ನಮ್ಮದೇ ದುಡ್ಡದು. ನಿಮ್ಮ ಸರ್ಕಾರ ಬಂದ ಮೇಲೆ ಅರವತ್ತೈದು ಐಟಮ್ಗಳ ಮೇಲೆ, ಅರವತ್ತೈದು ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿದ್ದೀರಿ. ಐವತ್ತೈದು ವಸ್ತುಗಳ ಮೇಲೆ ಒಂದಲ್ಲ ಎರಡಲ್ಲ ಮೂರು ಮೂರು ಸಲ ಬೆಲೆ ಏರಿಕೆ ಮಾಡಿದ್ದೀರಿ. ಪಾಪ ಅಬಕಾರಿ ಇಲಾಖೆಯಲ್ಲಿ ಯಾರು ಕೇಳಂಗೆ ಇಲ್ಲ, ಇಷ್ಟ ಬಂದಾಗ ಎಷ್ಟು ಬೇಕಾದ್ರೆ ದುಡ್ಡು ರೈಸ್ ಮಾಡಿದ್ದೀರಿ. ಆ ದುಡ್ಡು ಅವ್ರ ಗಂಡಂದ್ರದ್ದು ಕಿತ್ತು ಹೆಂಗಸಿಗೆ ಎರಡು ಸಾವಿರ ಕೊಡ್ತಾ ಇದ್ದೀರಿ. ಅದು ಬಿಟ್ಟರೆ ನಿಮ್ಮ ಸಾಧನೆ ಏನೂ ಇಲ್ಲ. ಮಾತೆತ್ತಿದ್ರೆ ಸ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋದು, ಕೇಂದ್ರದಿಂದ ಕಾಸು ಬಂದಿಲ್ಲ, ಕಾಸು ಬಂದಿಲ್ಲ, ಕಾಸು ಬಂದಿಲ್ಲ ಅಂತ. ನಾನು ಸಿದ್ದರಾಮಯ್ಯ ಒಂದು ಮಾತು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕು ತನಕ ನಿಮ್ಮ ಸರ್ಕಾರ ಇತ್ತು. ಆವಾಗ ರಾಜ್ಯ ಸರ್ಕಾರಕ್ಕೆ ಎಷ್ಟು ಕಾಸು ಬಂದಿದೆ ನಿಮ್ಮ ಹತ್ರ ಲೆಕ್ಕ ಇದೆ, ಲೆಕ್ಕ ತೆಗೀರಿ. ಆ ಲೆಕ್ಕಕ್ಕೆ ಮೋದಿ ಸರ್ಕಾರ ಬಂದ ಮೇಲೆ ಎಷ್ಟು ಬಂದ ಲೆಕ್ಕ ಕಂಪೇರ್ ಮಾಡಿದರೆ ನಿಮಗಿಂತ ಇನ್ನೂರು ಪರ್ಸೆಂಟ್ ಜಾಸ್ತಿ ಕಾಸು ಕೊಟ್ಟಿದ್ದೆ ನಾವು. ಇನ್ನೂರು ಪರ್ಸೆಂಟ್ ಜಾಸ್ತಿ ಕಾಸು ಕೊಟ್ಟಿದ್ದೀರಿ. ಮಾತಾಡಿದರೆ ಪ್ರಧಾನಮಂತ್ರಿಯನ್ನು ಸಿಂಗ್ಲರ್ ಆಗಿ ಮಾತಾಡೋದು, ಕೇಂದ್ರ ಮಂತ್ರಿಗಳನ್ನ ಸಿಂಗ್ಲರ್ ಆಗಿ ಮಾತಾಡೋದು, ಈ ರಾಜ್ಯಕ್ಕೆ ನಾವೇ ಅಧಿಪತಿ, ನಮಗೇನು ಯಾರು ಬೇಕಾಗಿಲ್ಲ ಅನ್ನೋ ಧೋರಣೆಯಿಂದ ಈ ರಾಜ್ಯ ಬಡವಾಗ್ಬಿಟ್ಟಿದೆ ಇವತ್ತು. ನೀವು ಮಾಡ್ತಾ ಇರುವ ನಿಮ್ಮ ನಡವಳಿಕೆಯಿಂದ, ಕೇಂದ್ರ ಸರ್ಕಾರದಲ್ಲಿ ನಿಮ್ಮ ಸಂವಹನ ಸರಿಯಾಗಿ ಇಲ್ಲದೇ ಇರೋದ್ರಿಂದ, ಕೇಂದ್ರ ಸರ್ಕಾರದಿಂದ ಬರುವ ಯೋಜನೆ ತರಕ್ಕೆ ನಿಮಗೆ ಯೋಗ್ಯತೆ ಇಲ್ಲದೇ ಇರೋದ್ರಿಂದ ಇವತ್ತು ನಿಮ್ಮ ದುರಹಂಕಾರದಿಂದ ಕರ್ನಾಟಕ ರಾಜ್ಯ ಬಡ ಆಗ್ತಾ ಇದೆ. ನಾನು ಒಂದು ಮಾತು ಕೇಳಲಿಕ್ಕೆ ಇಷ್ಟಪಡ್ತೀನಿ ನಿಮಗೆ. ಮೊನ್ನೆ ನೆರೆ ಬಂತು, ಸುಮಾರು ಬೆಳೆ ಹಾನಿ ಹಾಳೆ ಹಾನಿ ಬಂತು ಉತ್ತರ ಕರ್ನಾಟಕದಲ್ಲಿ. ಕೇಂದ್ರದ ಕಡೆ ಮುಖ ತೋರಿಸಿ ನೀವು ನಮಗೆ ಪರಿಹಾರ ಕೊಡಿ ಅಂತ ಕೇಳ್ತೀರ ಹೊರತು ನಿಮ್ಮ ಕೈಯಿಂದ ಎಷ್ಟು ಕೊಟ್ಟಿದ್ದೀರಿ? ಒಂದು ರೂಪಾಯಿ ಇದುವರೆಗೆ ಬಿಡುಗಡೆ ಮಾಡೋಕ್ಕೆ ನಿಮ್ಮ ಕೈಲಿ ಆಗಲಿಲ್ಲ. ಮಾತಾಡಿದ್ರೆ ಜಂತರ್ ಮಂತರಲ್ಲಿ ನಾವು ಧರಣಿ ಮಾಡ್ತೀವಿ, ಕೇಂದ್ರ ಸರ್ಕಾರ ಕಾಸು ಕೊಡಬೇಕು ಅಂತ ಹೇಳ್ತೀರಿ. ಅಂದರೆ ನಿಮ್ಮ ಜವಾಬ್ದಾರಿಯನ್ನು ಬೇರೆಯವ್ರ ಹೆಗಲ ಮೇಲೆ ತಳ್ಳೋದೇ ನಿಮ್ಮ ಸಾಧನೆನಾ? ನನಗೊಂದು ಅರ್ಥ ಆಗ್ತಾ ಇಲ್ಲ ಸಿದ್ದರಾಮಯ್ಯನವರ ಧೋರಣೆ ಏನು ಅಂದರೆ ಈ ಜನರನ್ನು ಡೈವರ್ಟ್ ಮಾಡೋದು. ಸಿದ್ದರಾಮಯ್ಯನವರು ಪ್ರಿಯಾಂಕ್ ಖರ್ಗೆ ಅಂತ ಒಬ್ಬ ವ್ಯಕ್ತಿ ಮುಖಾಂತರ ಬೇರೆ ಬೇರೆ ಇಲ್ಲ ಸಲ್ಲದ ವಿಚಾರಗಳು ಎಳೆದು ತಂದು ಅಭಿವೃದ್ಧಿ ಕಾರ್ಯಗಳ ಕುಂಠಿತದ ಬಗ್ಗೆ ಚರ್ಚೆ ಆಗದಂಗೆ ನೋಡಿಕೊಳ್ಳುವ ಬಹಳ ಬುದ್ಧಿವಂತ ರಾಜಕಾರಣಿ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಸತ್ತೋಗಿದೆ, ದಿವಾಳಿ ಆಗಿದೆ.
ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಒಂದು ರೂಪಾಯಿ ದುಡ್ಡು ಸರ್ಕಾರದಲ್ಲಿ ಇಲ್ಲ. ಹಾಗಾಗಿ ಇವತ್ತು ಈ ರಾಜ್ಯದ ಯುವ ಜನರು ಬೇಸರಗೊಂಡಿದ್ದಾರೆ, ಪದವೀಧರರು ಬೇಸರಗೊಂಡಿದ್ದಾರೆ, ಶಿಕ್ಷಕರು ಬಿಡಿ ಪಾಪ ಅವ್ರ ಅವ್ರ ಅವ್ರು ಕೇಳೋರ ಗತಿ ಇಲ್ಲವೇ ಇಲ್ಲ. ಈ ರಾಜ್ಯದಲ್ಲಿ ಒಬ್ಬ ತೊಗಲಕ್ ದರ್ಬಾರ್ ಮಂತ್ರಿ ಇದ್ದಾರೆ, ಮಧು ಬಂಗಾರಪ್ಪನವರು. ಅವ್ರು ಬಂದ ಮೇಲೆ ಅದ್ಭುತವಾದ ಸಾಧನೆ ಶಿಕ್ಷಣ ಇಲಾಖೆಯಲ್ಲಿ. ಏನು ಅದ್ಭುತವಾದ ಸಾಧನೆ! ಬಂದ ತಕ್ಷಣ ಮೂರು ಪರೀಕ್ಷೆ ಮಾಡ್ತೀನಿ ಮಾಡಿದರು. ಎಷ್ಟು ರಿಸಲ್ಟ್ ಇಂಪ್ರೂವ್ ಮಾಡಿದ್ರು ಸ್ವಾಮಿ? ಲೆಕ್ಕ ಇಲ್ಲ. ಹೋಗ್ಲಿ, ಮೂರು ಪರೀಕ್ಷೆ ಮಾಡಿದ ಮೇಲೆ ಎಷ್ಟು ಜನ ಹುಡುಗರು ವಾಪಸ್ ಕಾಲೇಜ್ ಮುಂದೆ ಮುಂದೆ ಡಿಗ್ರಿ ಕಾಲೇಜ್ಗಾಗಲಿ ಪಿ ಯು ಕಾಲೇಜ್ಗಾಗಲಿ ಸೇರಿದ್ರು? ಲೆಕ್ಕ ಇಲ್ಲ. ಅದಾದಮೇಲೆ ಮಕ್ಕಳು ಕಾಪಿ ಹೊಡೆದು ಬಿಡ್ತಾರೆ ಅಂತ ಹೇಳಿ C C T V camera ಹಾಕ್ಸ್ತೀವಿ ಅಂತ ಹೇಳಿದ್ರಿ, ವೆಬ್ ಕ್ಯಾಸ್ಟಿಂಗ್ ಅಂತ ಹೇಳಿದ್ರಿ. C C T V camera ಹಾಕಿದ ಮೇಲೆ ಈ ರಿಸಲ್ಟ್ ಏನಾಯ್ತು ಸ್ವಾಮಿ? ಅದಾದಮೇಲೆ ಆ ರಿಸಲ್ಟ್ ಬಂದ ಮೇಲೆ ರಿಸಲ್ಟ್ ಕಡಿಮೆ ಆಗೋಗಿದೆ, ನಮ್ಗೆ ಅವಮಾನ ಅಂತೇಳಿ ಇಪ್ಪತ್ತು ಮಾರ್ಕ್ಸ್ ಗ್ರೇಸ್ ಕೊಟ್ರಿ. ಯಾರೂ ನಿಮ್ಮನ್ನು ಕೇಳಲೇ ಇಲ್ಲ, ನಿಮ್ಮಷ್ಟು ನೀವೇ ಗ್ರೇಸ್ ಕೊಟ್ರಿ. ಅದಾದ ಮೇಲೆ ಮುಂದಿನ ಬರಿ ಮುಂದಿನ ಸಾಲಿನಲ್ಲಿ ಗ್ರೇಸ್ ಕೊಡಲ್ಲ ಅಂದ್ರಿ, ನಿಮ್ಮನ್ನು ಯಾರೂ ಕೇಳಲೇ ಇಲ್ಲ. ಮೊನ್ನೆ ಹೇಳಿದರೆ ಪಾಸ್ ಮಾರ್ಕ್ಸನ್ನು ಮೂವತ್ತ್ಮೂರಕ್ಕೆ ಇಳಿಸ್ಬಿಟ್ಟಿದ್ದೀವಿ. ಇದಕ್ಕಿಂತ ಅದ್ಭುತ ಸಾಧನೆ ಬೇಕಾಗಿದೆಯಾ? ಇದು ಐಲ್ ದೊರೆ ಅಲ್ವಾ ಇದು? ದೇವಗಿರಿಯಿಂದ ದೆಹಲಿಗೆ, ದೆಹಲಿಯಿಂದ ದೇವಗಿರಿಗೆ ಮೊಹಮ್ಮದ್ ಬಿನ್ ತುಘಲಕ್ ರಾಜ ರಾಜ ರಾಜಧಾನಿ ಶಿಫ್ಟ್ ಮಾಡ್ದಂಗೆ ಆಯ್ತು ಲೆಕ್ಕ ಇದು. ಹಾಗಾಗಿ ಕನ್ನಡ ಭಾರ ಕನ್ನಡ ಬರದೇ ಇರೋ ಮಂತ್ರಿಯನ್ನು ಶಿಕ್ಷಣ ಇಲಾಖೆ ಮಂತ್ರಿಯನ್ನಾಗಿ ಮಾಡಿದ್ದೇ ಸಿದ್ದರಾಮಯ್ಯ ಸಾಧನೆ. ಹಾಗಾಗಿ ಶಿಕ್ಷಕರೆಲ್ಲರೂ ಅಪ್ಸೆಟ್ ಆಗಿದ್ದಾರೆ. ಮೊನ್ನೆ ನಮ್ಮ ಚುನಾವಣೆಯಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಸ್ವಲ್ಪ ಫಲಿತಾಂಶ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗಿರ್ಬೋದು. ಆದರೆ ಇನ್ಯಾವ ಚುನಾವಣೆಗಳಲ್ಲೂ Bharatiya Janata Party N D A ಸೋಲುವುದಿಲ್ಲ. ಇವತ್ತು ಶಿವಕುಮಾರ್ ಅವರು ಬೆಂಗಳೂರು ಚುನಾವಣೆ ಮಾಡೋಕ್ಕೆ ಭಯ ಪಡ್ತಾ ಇದ್ದಾರೆ. ಸರ್ಕಾರದ ಪ್ರಿಯಾಂಕ್ ಖರ್ಗೆ ಇಷ್ಟು ಮಾತಾಡ್ತಾರಲ್ಲ, ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಯಾಕೆ ಮಾಡಲಿಲ್ಲ ಸ್ವಾಮಿ? ಎರಡೂವರೆ ವರ್ಷ ಆಯ್ತು ನಿಮಗೆ ಸರ್ಕಾರ ಬಂದು, ಯಾಕೆ ಮಾಡಲಿಲ್ಲ ನೀವು? ಆ ಚುನಾವಣೆ ಮಾಡೋಕ್ಕೂ ಭಯ ಪಡ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರಿಗೂ ಗೊತ್ತಿದೆ ನಮ್ಮ ಸರ್ಕಾರದ ಮೇಲೆ ವಿಶೇಷವಾದ ಜನರಿಗೆ ಪ್ರೀತಿ ಇದೆ, ಎಲ್ಲರೂ ನಮಗೆ ಹಳ್ಳ ಹಿಡಿಸ್ತಾರೆ ಅಂತ ಗೊತ್ತಿದೆ. ಹಾಗಾಗಿ ಅವ್ರು ಯಾರೂ ಚುನಾವಣೆ ಮಾಡೋಕ್ಕೆ ಧೈರ್ಯ ಇಲ್ಲ. ಇನ್ನು ಮುಂದೆ ಯಾವುದೇ ಚುನಾವಣೆ ನಡೀಲಿ, ಶುಕ್ರದಶೆ ಬಿ ಜೆ ಪಿಗೆ, ಎನ್ ಡಿ ಎಗೆ. ಹಾಗಾಗಿ ಪದವೀಧರ ಚುನಾವಣೆ ಅಂತ ಹಿಡಿದು ತಾಲೂಕು ಪಂಚ ಜಿಲ್ಲಾ ಪಂಚಾಯತು, ಗ್ರಾಮ ಪಂಚಾಯತಿ ಮತ್ತು ಬಿ ಬಿ ಎಂ ಪಿ ಎಲ್ಲ ಚುನಾವಣೆ ಬಿ ಜೆ ಪಿ ಗೆಲ್ಲುತ್ತೆ. ಮುಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಬರುತ್ತೆ. ಮುಖ್ಯಮಂತ್ರಿಗಳು ಎತ್ತಿನ ಹೊಳೆ ಯೋಜನೆಯನ್ನು ಎರಡು ವರ್ಷಕ್ಕೆ ನಾವು ನೀರು ಕೊಟ್ಬಿಡ್ತೀವಿ ಅಂತ.
ಎರಡು ವರ್ಷಕ್ಕೆ ಎರಡು ವರ್ಷದೊಳಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇಳಿಯೋದ್ರೊಳಗೆ, ಅವ್ರು ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ ನನಗೆ, ಒಂದು ತಿಂಗಳು ಇರ್ತಾರೋ ಎರಡು ತಿಂಗಳು ಇರ್ತಾರೋ ಗೊತ್ತಿಲ್ಲ, ಸಿದ್ದರಾಮಯ್ಯನವರು ಮುಖ್ಯ ಮುಖ್ಯಮಂತ್ರಿ ಪದವಿಯಿಂದ ಇಳಿಯುವಷ್ಟರೊಳಗೆ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಎತ್ತಿನಹೊಳೆ ನೀರನ್ನು ಹರಿಸಿದ್ದೇ ಆದರೆ ಏನಪ್ಪ, ನಾವು ರಾಜಕೀಯ ಸನ್ಯಾಸ ತಗೊಳ್ತೀವಿ, ಇನ್ಯಾವ ಚುನಾವಣೆ ಎಲೆಕ್ಷನ್ ಎಲ್ಲ ಹೋಗಲ್ಲ. ಅಲ್ಲ ಸ್ವಾಮಿ, ಎಂಟು ಸಾವಿರದ ಎಂಟುನೂರ ಮೂವತ್ತೈದು ಕೋಟಿ ಇದ್ದ ಯೋಜನೆಯನ್ನು ಇಪ್ಪತ್ತ್ಮೂರು ಸಾವಿರ ಕೋಟಿ ಏರಿಸಿದ್ದೇ ನಿಮ್ಮ ಸಾಧನೆ. ಅದರಲ್ಲಿ ಯಾವ್ಯಾವ ಯಾರ್ಯಾರ ಜೋಬಿಗೆ ಎಷ್ಟೆಷ್ಟು ಕಾಸು ಹೋಗಿದೆ ಅಂತ ನೀವೇ ಜನ ಕೇಳಬೇಕು.
ಈ ಮೂವತ್ತು ಸಾವಿರ ಮೇಲೆ ಆಗಿದೆ.
ಇದಾದಮೇಲೆ ಇವಾಗ ಇನ್ನೂ ನೆಕ್ಸ್ಟು ಮೂವತ್ತು ಸಾವಿರಕ್ಕೆ ಬಂದಿದೆ. ಇನ್ನು ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಆ ಎತ್ತಿನಹೊಳೆ ಯೋಜನೆಯಲ್ಲಿ ಪ್ರಿಯಾಂಬಲ್ ಇರೋದೇನು ಗೊತ್ತಾ? ಪೀಠಿಕೆ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನರಿಗೆ ಕುಡಿಯುವ ನೀರು ಯೋಜನೆಗಾಗಿ ಎತ್ತಿನಹೊಳೆ ಯೋಜನೆ ಶೀರ್ಷಿಕೆ ಮತ್ತು ಪೀಠಿಕೆ. ಆದರೆ ಇದುವರೆಗೂ ಕೋಲಾರ ಜಿಲ್ಲೆ ಬಾರ್ಡ್ರು ಟಚ್ ಮಾಡಲಿಲ್ಲ ನಿಮ್ಮ ನೀರು. ಎಷ್ಟು ವರ್ಷ ಆಯಿತು? ಹನ್ನೊಂದರಿಂದ ಇಪ್ಪತ್ತೈದು, ಹದಿನಾಲ್ಕು ವರ್ಷ ಆಯಿತು. ಇಪ್ಪತ್ತ್ಮೂರು ಕೋಟಿ ಖರ್ಚು ಮಾಡಿದ್ದೀರಿ, ಡ್ರಾ ಮಾಡಿದಿರಿ ಬಿಲ್ಲು, ಯಾರು ಕೊಟ್ಟಿದ್ದೀರಿ? ನಿನ್ನೆ ಬಂದು ಬಂಗಾರಪೇಟೆಯಲ್ಲಿ ಹೇಳ್ತಾರೆ ಇನ್ನೆರಡು ವರ್ಷ ಕೊಟ್ಬಿಡ್ತೀವಿ ಅಂತ. ನಾಚಿಕೆ ಆಗಬೇಕು ಮುಖ್ಯಮಂತ್ರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ. ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಜನಕ್ಕೆ ಮೋಸ ಮಾಡಿದ್ದೀರಿ. ಇಡೀ ಜಿಲ್ಲೆ ಜನಕ್ಕೆ ಮೋಸ, ಇಡೀ ರಾಜ್ಯ ಜನಕ್ಕೆ ಮೋಸ ಮಾಡೋದು ಬೇರೆ. ಈ ಎರಡು ಬಯಲುಸೀಮೆ ಜಿಲ್ಲೆಗಳು, ಬಡ ಜಿಲ್ಲೆಗಳು, ರೈತರು ಭೂಮಿಯ ಮಳೆಯನ್ನೇ ನಂಬಿಕೊಂಡು ಬದುಕ್ತಾ ಇರೋ ಜಿಲ್ಲೆಗಳು. ಈ ಜಿಲ್ಲೆಗಳಿಗೆ ಮೋಸ ಮಾಡಿದರೆ ನಿಮ್ಮನ್ನು ಯಾರು ಕ್ಷಮಿಸೋಕ್ಕೆ ಸಾಧ್ಯ ಇಲ್ಲ. ಈ ಜಿಲ್ಲೆಯಿಂದ ನೀವು ಸುಮಾರು ಒಂದು ಆರೇಳು ಜನ ಕಾಂಗ್ರೆಸ್ ಎಮ್ ಎಲ್ ಎ ಗೆಲ್ಸ್ಕೊಂಡು ಹೋಗಿದ್ದೀರಿ. ಜನ ನಿಮ್ಮ ಮೇಲೆ ವಿಶ್ವಾಸ ಓಟ್ ಹಾಕಿದ್ದಾರೆ. ಆದರೆ ಕನಿಷ್ಠ ಅವ್ರ ಋಣ ತೀರಿಸೋ ಒಂದು ಒಂದು ವ್ಯವಸ್ಥೆ ನಿಮ್ಗೆ ಬೇಡ ಬೇಡವಾ? ಋಣ ತೀರಿಸಬೇಡವಾ? ಹಾಗಾಗಿ ಈ ಡೋಂಗಿ ಭರವಸೆಗಳು ಇವೆಲ್ಲ ನಿಲ್ಲಿಸಬೇಕು. ಜನರ ಮುಂದೆ ಪ್ರಾಮಾಣಿಕತೆಯನ್ನು ಮೆರೀಬೇಕು. ನೆನ್ನೆ ನೋಡಿ, ಯಾರೋ ಒಬ್ಬ I O C ಅಂದರೆ Indian I oil corporation officer, ಅವ್ರ ಮಗಳು ತೀರೋಗಿದ್ದಾಳೆ. ಅವ್ರ ಮಗಳಿಗೆ ಪೋಸ್ಟ್ ಮಾರ್ಟಮ್ ದುಡ್ಡು ಕೇಳ್ತೀರಿ, ಸ್ಮಶಾನ ಸುಡಕ್ಕೆ ಸುಡಕ್ಕೆ ದುಡ್ಡು ಕೇಳ್ತೀರಿ, ಡೆತ್ ಸರ್ಟಿಫಿಕೇಟ್ ದುಡ್ಡು ಕೇಳ್ತೀರಿ, ಆಂಬುಲೆನ್ಸ್ ದುಡ್ಡು ಕೇಳ್ತೀರಿ, ಕಂಪ್ಲೇಂಟ್ ತೊಗೊಂಡು ಎಫ್ ಐ ಆರ್ ಮಾಡೋಕ್ಕೆ ದುಡ್ಡು ಕೇಳ್ತೀರಿ. ಇದಕ್ಕಿಂತ ಜ್ವಲಂತ ಉದಾಹರಣೆ ಬೇಕಾ ಈ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಹೆಂಗಿದೆ ಅಂತೇಳಿ? ಹಾಗಾಗಿ ಈ ರಾಜ್ಯದ ಆಡಳಿತ ಹಳ್ಳ ಹಿಡಿದಿದೆ. ಸಿದ್ದರಾಮಯ್ಯನವರು, ಸಂಪುಟದವರು ಜನಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಜನ ಇವತ್ತು ಆಕ್ರೋಶದಿಂದ ಬೀದಿಗಿಳಿಯುವ ಕಾಲ ದೂರ ಇಲ್ಲ. ಎಚ್ಚರಿಕೆಯಿಂದ ಆಡಳಿತ ನಡೆಸಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೇನೆ.